ನಮಸ್ಕಾರ ಸ್ನೇಹಿತರೆ, ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಶಿವಂ ದುಬೆಯ ಸಿಡಿಲಬ್ಬರದ ಆಟ, ಕೊನೆಯಲ್ಲಿ ಸೋತಿತ್ತು ಟೀಂ ಇಂಡಿಯಾ. ನಂತರ ದಂಗಾದರು ಪಾಕಿಸ್ತಾನ ದಿಗ್ಗಜರು, ನೀಡಿದರು ಸ್ಫೋಟಕ ಸ್ಟೇಟ್ಮೆಂಟ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಭಾರತ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯ ಸೋತ ಬಳಿಕ ಪಾಕ್ನ ದಿಗ್ಗಜರು ಹಾಗೂ ಮಾಜಿ ಆಟಗಾರರು ಹೇಳಿದ್ದೇನು ಗೊತ್ತಾ? ಹೀಗೆ ಇದರೆಲ್ಲರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದ್ದರಿಂದ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಆದರೆ ಅದಕ್ಕೂ ಮುನ್ನ ಈ ಬಾರಿ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಟೀಂ ಇಂಡಿಯಾ ಗೆಲ್ಲುತ್ತಾ ಅಥವಾ ಇಲ್ಲ ಎಂಬ ಕಮೆಂಟ್ ಮಾಡುವುದರ ಮೂಲಕ ತಪ್ಪದೇ ತಿಳಿಸಿ ಫ್ರೆಂಡ್ಸ್. ಹೌದು, ವಿಶಾಖಪಟ್ಟಣದಲ್ಲಿ ನಡೆದಂಥ ಕಿವೀಸ್ ವಿರುದ್ಧದ ಆಟಕ್ಕುಂಟು ಲೆಕ್ಕಕ್ಕಿಲ್ಲದ ಪಂದ್ಯದಲ್ಲಿ ಟೀಂ ಇಂಡಿಯಾ ಐವತ್ತು ರನ್ನುಗಳ ಹೀನಾಯ ಸೋಲುಗಳನ್ನು ಕಂಡಿದೆ ಫ್ರೆಂಡ್ಸ್. ಈಗಾಗಲೇ ಸರಣಿಯ ಮೂರು ಪಂದ್ಯಗಳನ್ನು ಗೆದ್ದುಕೊಂಡಿದ್ದ ಮ್ಯಾನ್ ಬ್ಲೂ ಪಡೆಗಳು ಮೂರು ಮತ್ತು ಸೊನ್ನೆ ಅಂತರದಲ್ಲಿ ಗೆದ್ದು ಬೀಗಿತ್ತು. ಇದ್ಯಾವುದೋ ಟಿ ಟ್ವೆಂಟಿ ವರ್ಲ್ಡ್ ಕಪ್ಗೂ ಮುನ್ನ ಎಕ್ಸ್ಪೆರಿಮೆಂಟ್ ಪಂದ್ಯವಾಗಿದ್ದಂಥ ಮ್ಯಾಚ್ನಲ್ಲಿ ಟೀಂ ಇಂಡಿಯಾ ಐವತ್ತು ರನ್ನುಗಳ ಸೋಲನ್ನು ಒಪ್ಪಿಕೊಂಡಿತ್ತು. ಆದರೂ ಕೂಡ ಈ ಪಂದ್ಯದಲ್ಲಿ ಸಾಕಷ್ಟು ಪ್ರಯೋಗಗಳನ್ನು ಮಾಡಿದ್ದಂತೂ ಸತ್ಯ ಸ್ನೇಹಿತರೆ. ಕೇವಲ ಐವರು ಬ್ಯಾಟ್ಸ್ಮನ್ಗಳಿಂದ ಕಣಕ್ಕಿಳಿದ ಟೀಂ ಇಂಡಿಯಾದ ಸ್ಟ್ರಾಟಜಿ ಅಂತ ಹೇಳಬಹುದು ಫ್ರೆಂಡ್ಸ್. ಇನ್ನು ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದಂಥ ನ್ಯೂಜಿಲೆಂಡ್ ತಂಡವು ಇಪ್ಪತ್ತು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳೆದುಕೊಂಡು ಇನ್ನೂರ ಹದಿನೇಳು ರನ್ ಕಲೆ ಹಾಕಿತ್ತು. ತಂಡದ ಪರ ಟಿಮ್ ಸೈಫರ್ಟ್ ಅರವತ್ತೆರಡು ಹಾಗೂ ಡೇವನ್ ಕಾನ್ವೆ ನಲವತ್ನಾಲ್ಕು ಬಾರಿಸಿ ಟಾಪ್ ಟು ಸ್ಕೋರರ್ ಎಂದು ಕಲೆ ಹಾಕಿ ಟಾಪ್ ಟು ಸ್ಕೋರರ್ ಅಂತ ಕಳಿಸಿಕೊಂಡರು. ಹತ್ತ ಅರ್ಷದೀಪ್ ಸಿಂಗ್ ಹಾಗೂ ಕುಲ್ದೀಪ್ ಯಾದವ್ ಅವರು ತಲಾ ಎರಡೆರಡು ವಿಕೆಟ್ಗಳನ್ನು ಪಡೆದುಕೊಂಡರು. ಇನ್ನು ಈ ಗುರಿಯನ್ನು ಬೆನ್ನಟ್ಟಿದಂಥ ಟೀಂ ಇಂಡಿಯಾ ಕಳಪೆ ಕಳಪೆ ಆರಂಭವನ್ನು ಪಡೆದುಕೊಂಡಿತ್ತು. ಅದ್ಯಾವ ಮಿಡಲ್ ಓವರಲ್ಲಿ ಕಣಕ್ಕಿಳಿದಂಥ Shivam Dube ಅವರು ವಿಸ್ಫೋಟಕ ಬ್ಯಾಟಿಂಗ್ ಪ್ರದರ್ಶನವನ್ನು ನೀಡಿದರು. ಕೇವಲ ಹದಿನೈದು ಎಸೆತಗಳಲ್ಲಿ ಹಾಫ್ ಸೆಂಚುರಿಯನ್ನು ಸಿಡಿಸಿ ವರ್ಲ್ಡ್ ರೆಕಾರ್ಡ್ ಅನ್ನು ಸಹ ನಿರ್ಮಿಸಿದರು. ಅದ್ಯಾವುದೇ ಲೋವರ್ ಬ್ಯಾಟ್ಸ್ಮನ್ಗಳಿಂದ ಸಾಥ್ ಸಿಗದ ಕಾರಣ ಟೀಂ ಇಂಡಿಯಾ ನೂರ ಅರವತ್ತೈದು ರನ್ಗಳಿಗೆ ಆಲ್ಔಟ್ ಆಗುವ ಮೂಲಕ ಈ ನಾಲ್ಕನೇ ಟಿ ಟ್ವೆಂಟಿ ಪಂದ್ಯದಲ್ಲಿ ಐವತ್ತು ರನ್ನುಗಳ ಹೀನಾಯ ಸೋಲನ್ನು ಒಪ್ಪಿಕೊಳ್ಳಬೇಕಾಯಿತು. ಅತ್ತ ಮಿಚೆಲ್ ಸ್ಯಾಂಟ್ನರ್ ಪ್ರಮುಖ ಮೂರು ವಿಕೆಟ್ಗಳನ್ನು ಕಬಳಿಸಿ ಮಿಂಚಿದರು. ಈ ಪಂದ್ಯ ಮುಗಿದ ಬಳಿಕ ಮಾತಾಡಿದ ಶೋಯೆಬ್ ಅಖ್ತರ್ ಈ ರೀತಿಯಾಗಿ ಹೇಳಿದ್ದಾರೆ. ಟೀಂ ಇಂಡಿಯಾ ಈ ಪಂದ್ಯವನ್ನು ಸೋತಿರಬಹುದು, ಆದರೆ ಸರಣಿ ಗೆದ್ದಿದೆ ಮತ್ತು ಭಾರತ ಇಂಟೆಂಟ್ ಸರಣಿ ಉದ್ದಕ್ಕೂ ಸ್ಪಷ್ಟವಾಗಿತ್ತು. ಅವರ ಬ್ಯಾಟಿಂಗ್ನಲ್ಲಿ ಯಾವುದೇ ಕೊರತೆ ಇರಲಿಲ್ಲ. ಇಶಾನ್ ಕಿಶನ್, ತಿಲಕ್ ವರ್ಮಾ ಇಲ್ಲದೇ ಇದ್ದರೂ ಇಷ್ಟು ಫೈಟ್ ನೀಡುತ್ತಿರುವುದು ಶಾಕ್ ಆಗುತ್ತಿದೆ ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಇಂದಿನ ಪಂದ್ಯದಲ್ಲಿ ಶಿವಂ ದುಬೆಯ ಆಟಕ್ಕೆ ಅವರೇ ಸಾಟಿ. ಹದಿನೈದು ಬಾಲ್ಗಳಲ್ಲಿ ಹಾಫ್ ಸೆಂಚುರಿ ಸಿಡಿಸುವುದು ನಿಜಕ್ಕೂ ಕಷ್ಟಕರದ, ಅದಕ್ಕೂ ಚೇಸ್ ಮಾಡುವುದಕ್ಕೆ ಕಷ್ಟ. ಆದರೆ ಅವರು ಮಾಡಿ ತೋರಿಸಿದರು. ಇದು ಟೀಂ ಇಂಡಿಯಾದ pure talent. Hardik Pandya work ಆಗದೇ ಇದ್ದರೂ ಕೂಡ Shivam Dube ಈ ಕೆಲಸ ಮಾಡಿದರು. ಇನ್ನು ಶೋಯೆಬ್ ಅಖ್ತರ್ ಮತ್ತು ಮಾತು ಮುಂದುವರಿಸಿದವರು, ಇದೇ ರೀತಿ ಪ್ರದರ್ಶನ ಭಾರತ ವರ್ಲ್ಡ್ ಕಪ್ ಅಲ್ಲಿ ನೀಡಿದರೆ ಮತ್ತು ಇವರು ಮತ್ತೊಂದು ಕಪ್ ಗೆಲ್ಲಲಿದ್ದಾರೆ ಎಂದು ಶೋಯೆಬ್ ಅಖ್ತರ್ ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತಾಡಿದಂಥ ವಾಸಿಂ ಅಖ್ತರ್ ಅವರು ಈ ರೀತಿಯಾಗಿ ತಿಳಿಸಿದ್ದಾರೆ. ಹೇಗಿದ್ದರೂ ಸರಣಿ ಗೆದ್ದಿದ್ದ ಭಾರತವು ಇದೊಂದು ಪ್ರಾಯೋಗಿಕ ಪಂದ್ಯವಾಗಿತ್ತು. ಎಕ್ಸ್ಪೆರಿಮೆಂಟ್ ಮಾಡಲು ಇದೊಂದು ಬೆಸ್ಟ್ ಮ್ಯಾಚ್ ಆಗಿತ್ತು. ಅದನ್ನು ಟೀಂ ಇಂಡಿಯಾ ಇಂದು ಮಾಡಿ ತೋರಿಸಿದೆ. ಭಾರತ ಈ ಪಂದ್ಯ ಸೋತಿದೆ. ಅದ್ಯಾವುದು ರಿಂಕು ಸಿಂಗ್ ಹಾಗೂ Shivam Dube, ಸಂಜು ಸ್ಯಾಮ್ಸನ್ ಅವರ ಆಟ ಮ್ಯಾನೇಜ್ಮೆಂಟ್ಗೆ ಕಾನ್ಫಿಡೆಂಟ್ ತಂದಿದೆ ಎಂದು ವಾಸಿಂ ಅಖ್ತರ್ ಹೇಳಿದ್ದರು. ಮತ್ತು ಮಾತು ಮಾತು ಮುಂದುವರಿಸಿದ ಅವರು, Shivam Dube ಇಂದಿನ ಪಂದ್ಯದಲ್ಲಿ ವಿಸ್ಫೋಟಕ ಆಟವನ್ನು ಆಡಿದರು. ಅವರು ಕೊನೆಯ ಓವರ್ವರೆಗೂ ಕ್ರೀಸ್ನಲ್ಲಿ ಇದ್ದಿದ್ದರೆ ಪಂದ್ಯವನ್ನು ಖಂಡಿತ ಭಾರತದತ್ತ ಮಾಡುತ್ತಿದ್ದರು ಎಂದು ವಾಸಿಂ ಅಖ್ತರ್ ಹೇಳಿದ್ದಾರೆ. ಮತ್ತು ಮಾತು ಮುಂದುವರಿಸಿದ ಅವರು, ಅದ್ಯಾವುದೋ ಕಿವೀಸ್ ಮೊದಲ ಪಂದ್ಯವನ್ನು ಗೆದ್ದಿದೆ, ಹಾಗಾಗಿ ಅವರಿಗೆ ಅಭಿನಂದನೆಯನ್ನು ತಿಳಿಸುತ್ತೇನೆ ಎಂದು ವಾಸಿಂ ಅಖ್ತರ್ ಹೇಳಿದ್ದರು. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನಮಸ್ಕಾರ ಫ್ರೆಂಡ್. ಇದೇ ಥರ ಕಂಟೆಂಟ್ಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗಡೆ ಕಾಣುವ ಬೆಲ್ ಐಕನ್ ಅನ್ನು ಆನಲ್ಲಿ ಇಟ್ಕೊಳ್ಳಿ.